ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ, ಸಾಂಬಾರು ಹೇಗಿತ್ತು ಅಂತ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ವಿಶೇಷ ಏನಪ್ಪ ಅಂದರೆ, ಹಸಿ ಬಟಾಣಿ ಬಂದಿದ್ವು ಇಲ್ಲಿ ಊರಲ್ಲಿ, ಅದನ್ನು ತಗೊಂಡು ಸುಲಿದಿಟ್ಟಿದ್ದೀನಿ ನೋಡಿರಿ. ಸುಮ್ಮನೆ ಈ ರೀತಿ ಚೆನ್ನಾಗಿ ಕಾಣುತ್ತೆ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಹಸಿ ಬಟಾಣಿ ಹಾಕಿ, ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಚಪಾತಿಗೆ ಪಲ್ಯ ರೀತಿ ಅಥವಾ ಸಾಂಬಾರಾದರೂ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೆ. ಅದಕ್ಕೆ ಹಾಗೆ ವೀಡಿಯೋನೂ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ, ಸಾಂಬಾರಿಗೆ ಬೇಕಾಗಿರುವಂಥ ಕಾಯಿ ಹಾಕಿದ್ದೀನಿ ಮಿಕ್ಸಿ ಜಾರಿಗೆ. ನೆಕ್ಸ್ಟು ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂದರೆ ಈರುಳ್ಳಿ ಈರುಳ್ಳಿ ಕಟ್ ಮಾಡಿ ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಇದೇ ರೀತಿ ಮಾಡೋದು. ಇದು ಚಪಾತಿಗೆ ಅಥವಾ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಚಿಕ್ಕ ಚಿಕ್ಕದಿತ್ತು, ಅದಕ್ಕೆ ನಾನು ಹೆಚ್ಚು ಹಾಕ್ತಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಲಿ ಇನ್ನೇನು ಮಿಕ್ಸಿಗೆ ರುಬ್ತೀವಲ್ಲ ಅದು ನುಣ್ಣಗಾಗುತ್ತೆ ಅಂತ. ನೆಕ್ಸ್ಟು ನಾನು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ತುಂಬ ಸ್ಟ್ರಾಂಗ್ ಐತೆ ಅಂಗಡಿ ಖಾರದ ಪುಡಿ, ನಾನು ಸ್ವಲ್ಪನೇ ಹಾಕ್ತಾಯಿರೋದು. ಮನೇಲಿ ಹಾಕ್ಸಿರೋದು ಖಾಲಿಯಾಗಿತ್ತು, ಸೊ ಹಂಗಾಗಿ ಅಂಗಡಿ ಖಾರದ ಪುಡಿನೇ ಯೂಸ್ ಮಾಡ್ತಾಯಿದ್ದೀವಿ. ನಾನು ಇವಾಗ ನೆಕ್ಸ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಾವು ಅದೇ ಹಾಕ್ಸಿರ್ತೀವಲ್ಲ ಮನೇಲಿ ಧನಿಯಾ ಪುಡಿ, ಧನಿಯಾ ಕಾಳು ತಗೊಂಡು ಅದನ್ನೇ ಹಾಕ್ತಾಯಿದ್ದೀನಿ. ಇವಾಗ ನೆಕ್ಸ್ಟು ಅದನ್ನು ರುಬ್ಕೊಂಡು ಬಂದೆ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಕಾದಿದೆ ಎಣ್ಣೆ. ಇದಕ್ಕೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನಾನು ಸಾಸಿವೆ ನಾನು ಯೂಸ್ ಮಾಡಲ್ಲ ಅಂತ ನಿಮಗೆಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಇವಾಗ ಪರವಾಗಿಲ್ಲ, ಒಂದು ಇನ್ನೂರಂತೂ ರೀಚ್ ಆಗುತ್ತೆ ಯಾವ ವೀಡಿಯೋ ಹಾಕಿದ್ರೂ. ಇವಾಗ ನಾವು ಬಟಾಣಿ ಸುಲಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ನೀಟಾಗಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ನಾನು ಇದಕ್ಕೆ ಎಣ್ಣೆಲಿ ಹಾಕ್ತಾಯಿದ್ದೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬಟಾಣಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಈ ಎಲ್ಲ ಸಾಂಬಾರನ್ನು ಆಲ್ಮೋಸ್ಟ್ ನಾನು ಇದೇ ರೀತಿಯೇ ಮಾಡೋದು. ಅದಕ್ಕೆ ಒಂದೊಂದೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ದಯವಿಟ್ಟು ನನಗೆ ಹೇಳಿ ಫ್ರೆಂಡ್ಸ್. ಇವಾಗ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ.
ಇದು ಈ ರೀತಿ ಫ್ರೈ ಮಾಡೋದ್ರಿಂದ ಎಣ್ಣೆಗೆ ಒಂದು ಐದು ನಿಮಿಷ ಫ್ರೈ ಮಾಡಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮುದ್ದೆಗೆ ಅಥವಾ ಚಪಾತಿಗಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನಿವತ್ತು ಚಪಾತಿನೇ ಮಾಡಿರೋದು, ಊಟಕ್ಕೆ ಚಪಾತಿನೇ ಮಾಡ್ತೀನಿ. ಇವಾಗ ನೋಡಿರಿ, ಇದು ಫ್ರೈ ಆಗಿದೆ ಆಲ್ರೆಡಿ. ಇಷ್ಟ ಆದರೆ ಸಾಕು. ನಾವಿವಾಗ ರುಬ್ಬಿರ್ತೀವಲ್ಲ ಮಿಶ್ರಣ, ಏನು ಮಿಕ್ಸಿಲಿ ಹಾಕಿರ್ತೀವಲ್ಲ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಗಟ್ಟಿ ಇರೋದನ್ನ ಹಾಕಿರ್ತೀವಲ್ಲ, ಆವಾಗ ಸ್ವಲ್ಪ ಒಂದು ಐದು ನಿಮಿಷ, ಇಲ್ಲ ಐದು ನಿಮಿಷ ಆಗಲಿಲ್ಲ ಅಂದರೆ ಒಂದು ಎರಡು ನಿಮಿಷ ಆದ್ರೂ ಎಣ್ಣೆಗೆ ಹಂಗೆ ಸ್ವಲ್ಪ ಫ್ರೈ ಮಾಡಿದರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಆಮೇಲೆ ನಾವು ನೀರು ಆ್ಯಡ್ ಮಾಡಬೇಕು. ಒಂದು ಎರಡು ನಿಮಿಷ ಆದ್ರೂ ಇದು ಈ ಥರ ಕುದ್ರೆ ಎಣ್ಣೆಲಿ ಚೆನ್ನಾಗಿ ಅದು ಫ್ರೈ ಆದರೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಎರಡು ನಿಮಿಷನಾದ್ರೂ ನಾವು ಎಣ್ಣೆಲಿ ಅದನ್ನು ಕುದಿಸ್ಬೇಕು. ಆಮೇಲೆ ನೀರು ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಇವಾಗ ನಾನು ನೀರು ಎಷ್ಟು ಬೇಕೋ ಅಷ್ಟು ಹಾಕಿದೆ. ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಆವಾಗ ಕಡಿಮೆ ಹಾಕಿದ್ವಲ್ಲ, ಸಾರಿಗೆ ಬೇಕಾಗುವಷ್ಟು ಉಪ್ಪು ಹಾಕಬೇಕು. ಇವಾಗ ಒಂದು ಕಡೆ ರೈಸ್ ಇಟ್ಕೊಂಡಿದ್ದೆ ನಾನು ನಮ್ಮ ಮಕ್ಕಳಿಗೆ ಬೇಗ ಊಟ ಮಾಡ್ಸೋಕ್ಕೆ. ಇವಾಗ ನೋಡಿರಿ, ಇದು ಕುದ್ದಿದ್ದಿದ್ದೆ. ಇದು ಇನ್ನೂ ಸ್ವಲ್ಪ ಕುದ್ದು ಬಟಾಣಿ ಮತ್ತು ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಬೇಯಬೇಕು ಚೆನ್ನಾಗಿ. ಇದು ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ. ಮುದ್ದೆ ಮಾಡ್ಕೊಂಡು ಉಂಡ್ರೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ನಾನು ಗಟ್ಟಿಗೆ ಮಾಡಿದ್ದೀನಿ, ಯಾಕಂದರೆ ಚಪಾತಿ ಮಾಡ್ತೀನಿ ಅಂತ. ಇದು ನೆಕ್ಸ್ಟು ಗಟ್ಟಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಕುದೀತಾ ಇದೆ. ಫೈನಲಾಗಿ ಸಾರು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಅದು ಸಾರು ಅಥವಾ ಪಲ್ಯ ಎರಡು ಎರಡು ಮಿಕ್ಸಾಗಿ ಕಾಣ್ತೈತೆ ನೋಡಿರಿ. ಇದಕ್ಕೆ ನಾವು ಚಪಾತಿ ಮಾಡಿದ್ವಿ, ಟೇಸ್ಟ್ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿದ್ರೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye friend.